किसी के बात से तुम डरो मत, किसी के उम्मीद पर तुम रहो मत, किसी के ऊपर भरोसा करके तुम जीवो मत। This is my policy. ಕನಸು ಕಾಣುವನೇ ಕನಸುಗಾರ, ಜನ ಗಳಿಸಿದವನೇ ಜನನಾಯಕ, ಹಣ ಗಳಿಸಿದವನೇ ಸಾಹುಕಾರ, ಹುಡುಗಿಯರ ಹಿಂದೆ ಬಿದ್ದವನೇ ಹುಚ್ಚ. ಈ ಪ್ರಪಂಚದಲ್ಲಿ ಮನುಷ್ಯ ಸಂತೋಷವಾಗಿ ಬಾಳ್ಬೇಕಾದ್ರೆ ದುಡ್ಡು ಬೇಕು. ದುಡ್ಡು ಅಂದಿದ್ರೆ ಸಾಕು, ಏನ್ ಬೇಕಾದ್ರೂ ಸಾಗಿಸಬಹುದು ಈ ಜಗತ್ತಿನಲ್ಲಿ. ಈ ಜಗತ್ತಿನ ಅಡಿಪಾಯ ಇರುವುದೇ ದುಡ್ಡಿನ ಮೇಲೆ. ಈ ಹಣದಿಂದಲೇ ಜನರನ್ನು ಖರೀದಿಸಿ ನನಗೆ ಇಷ್ಟ ಬಂದ ಹೆಣ್ಣುಗಳನ್ನು ಅನುಭವಿಸಿ ಅವರಿಗೆ ಮಜಾ ಮಾಡಿ ಸಜಾ ನೀಡುವುದೇ ನನ್ನ ಕಾಯಕ. ಲೇ ವಜ್ರಕಾಂತ, ನಿನ್ನ ಬಲಗೈ ಬಂಟನಂತ ನಿನಗೆ ಪ್ರೂವ್ ಮಾಡಿ ಅನ್ಯಾಯದಿಂದ ಕೂಡ ಹಾಕಿರುವ ನಿನ್ನ ಸರ್ವ ಸಂಪತ್ತನ್ನು ದೋಚಿಕೊಂಡು ನಿನ್ನ ತಂಗಿಯ ಪಲ್ಲವಿ ಏನಂತೂ ಬಣ್ಣಿಸಲಿ ಅವಳ ಸೌಂದರ್ಯದ ಸೊಬಗಿನ ಸುರ ಸುಂದರ ರಂಬೆ ಊರ್ವಶಿ ಮೇನಕೇರಿ. ಎಲ್ಲಾದ್ರೂ ಸ್ವಲ್ಪ ಕಪ್ಪು ಚುಕ್ಕಿ ಇರ್ಬೋದು, ಆದರೆ ಅಂಬರದ ಕೆಂಬಣಲ್ಲಿ ರವಿ ಮೂಡಿ ಬಂದ ಹಾಗೆ ಪಲ್ಲವಿ ಛಲವು ನಿಜಕ್ಕೂ ಬೇಲೂರಿನ ಶಿಲ್ಪಿ ಅಂತ ಸೃಷ್ಟಿಸಿದ್ದಾನೆ ಆ ಬ್ರಹ್ಮ. ಅಂತ ಸುಂದರಿಯನ್ನು ನನ್ನ ಅರಮನೆ ರಾಣಿಯಾಗಿ ಮಾಡಿಕೊಳ್ಳದಿದ್ದರೆ ನನ್ನಂತ ಮೂರ್ಖ ಬೇರೆ ಯಾರು ಅಲ್ಲ. ನಾನು ಹೊಂಚೋಕೆ ಕೈತ್ರ ಬೇಟೆ ಇತ್ತ ಕಡೆ ಬರ್ತಾ ಇದೆ. ಇವಳನ್ನು ನನ್ನ ಮೋಸದ ಬಲಿಗೆ ಬೀಳಿಸಿಕೊಳ್ಳಲೇಬೇಕು.
ಮಿಸ್ ಪಲ್ಲವಿ, ಈತ ಕಡೆ ತಮ್ಮ ಪ್ರಯಾಣ?
ಯಾಕೆ ಹೊರಗಡೆ ಬರ್ಬೇಕಂದ್ರೆ ಮತ್ತಾರಾದ್ರೂ ದೊಣ್ಣೆ ನಾಯಕನ ಅಪ್ಪಣೆ ಪಡ್ಕೋಬೇಕೇನು?
ನೋ ನೋ ನೋ, ನೀವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಿದ್ರ ಮಿಸ್ ಪಲ್ಲವಿ ಅವರೇ. ತಮ್ಮಂತ ಅಗರ್ಭ ಶ್ರೀಮಂತರು ಮೇಲಾಗಿ ಕೈಗೊಂದು ಕಾಲಿಗೊಂದು ಆಗಿರುವಾಗ ತಾವು ಕಾಲಿನಡಿಗೆಯಿಂದ ಹೊರಗಡೆ ಬರೋದು ನನ್ಗೆ ಯಾಕೋ ಮುಜುಗರ ಅನ್ಸುತ್ತದೆ. ನೀವು ಹ್ಞೂ ಅಂದ್ರೆ ಆ ಏರ್ಪಾಟ್ ನಾನು ಮಾಡಿಸುತ್ತೇನೆ.
ನೋಡಿ, ಆ ವಿಷಯದ ಬಗ್ಗೆ ನೀವು ತೊಂದರೆ ತೆಗೆದುಕೊಳ್ಬೇಕು. ಯಾಕಂದ್ರೆ ನಮ್ಮ ಅಣ್ಣನ ವಿಷಯದಲ್ಲಿ ನೀವು ತಲೆ ಹಾಕಿ, ನನ್ನ ವಿಷಯದಲ್ಲಿ ಏನಾದ್ರೂ ನೀವು ಮೂಗು ಮುರಿಯಲು ಬಂದ್ರೆ.
ಪಲ್ಲವಿ, ನನ್ನ ಹೃದಯ ಎಂಬ ಪಲ್ಲಕ್ಕಿಲಿಟ್ಟು ನಿನ್ನನ್ನು ಪೂಜಿಸುತ್ತಿರುವೆ.
ಅಂದ್ರೆ ಅಂದ್ರೆ ಏನಿನ ಮಾತಿನ ಅರ್ಥ?
ಪಲ್ಲವಿ, ನನಗೆ ಸುತ್ತು ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ನಾನೆಂದು ಈ ಊರಿಗೆ ಕಾಲಿಟ್ಟೆನು ಅಂದೇ ನಿನ್ನ ಸೌಂದರ್ಯಕ್ಕೆ ಮಾರಿ ಹೋಗಿದ್ದೇನೆ. ನನ್ನ ಜೀವನದಲ್ಲಿ ಮದುವೆ ಅಂತಾದರೆ ಅದು ನಿನ್ನೊಂದಿಗೆ ಎಂದು ತೀರ್ಮಾನಿಸಿದ್ದೇನೆ. ನನ್ನ ನೂರಾರು ಜನ ಅರಸಿಯರಲ್ಲಿ ನನ್ನ ಪಟ್ಟದ ರಾಣಿನಾಗಿ ಮಾಡಿಕೊಳ್ಳುತ್ತೇನೆ. ಏನಂತೀಯ?
ಕಾಲಲ್ಲಿರುವ ಚಪ್ಪಲಿಯಿಂದ ಹೊಡಿಬೇಕು ಅಂತೀನಿ.
ಏ ಸಕ್ಕಿನ ಸುಳೆ,
ಏಯ್, ಬಾಯಿ ಮುಚ್ಚೋ ನೀಚ. ನೋಡು, ಚಪ್ಪಲಿ ಏನಾದ್ರೂ ಎ ಸಿ ರೂಮ್ದಲ್ಲಿ ಹಿಡ್ಕೋತೀವಂತ ನಾವೇನು ತಲೆ ಮೇಲೆ ಹೊತ್ಕೊಂಡು ತಿರುಗ್ಬೇಕಾ? ಅಂತ ಮೂರ್ಖಳು ನಾನಲ್ಲ.
ಏ ಬಂಡ ಹೆಣ್ಣೆ, ನಿನಗೇನ್ ಬೇಕು, ನಿನ್ಗೆ ಎಷ್ಟು ಹಣ ಬೇಕು ಕೇಳು, ಕೊಡುತ್ತೇನೆ. ಆದ್ರೆ ಒಂದೇ ಒಂದು ಸಾರಿ ನಿನ್ನವಳಾದರೆ ನಿನ್ನ ಸೌಂದರ್ಯ ಸವಿಸಬೇಕಂತದೆ ಎನ್ನ ಮನ.
ಏನು ನಾನ್ ಹೇಳಿದ ಮಾತು ನಿನಗೆ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ. ಇಂಥ ಶುಭವಾಣಿ ನಿನ್ನಂತ ಕಾಮುಕನಿಗೆ ಅದ್ ಹೇಗೆ ಅರ್ಥ ಆಗ್ಬೇಕು? ಕಂಡ ಕಂಡ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡೋದು, ಸರ್ಕಾರದ ನಿಯಮಗಳನ್ನು ಉಲಟ ಪಲಟ ಮಾಡುವುದು ಅಷ್ಟೇ ಅಲ್ಲ, ಬಡ ಬಗ್ಗರ ಆಸ್ತಿಯನ್ನು ಹೊಂಚ ಹಾಕೋದು ಅಷ್ಟೇ ಗೊತ್ತು ನಿನಗೆ. ಇದೆಲ್ಲ ಹೇಗೆ ಅರ್ಥ ಆಗ್ಬೇಕು ನಿನ್ನಂತವನಿಗೆ?
ಏ ಪಲ್ಲವಿ, ಮೆತ್ತಗ ಮಾತನಾಡಿ ಒಲಿಸಿಕೊಳ್ಳಬೇಕಂದ್ರೆ ಎಷ್ಟೊಂದು ಹಾರಾಡ್ತಿಲ್ಲ ಸಕ್ಕಿನ ಹೆಣ್ಣೆ. ನಿನಗೇನ್ ಬೇಕು ಕೇಳು, ಕೊಡುತ್ತೇನೆ. ಒಂದೇ ಒಂದು ಸಾರಿ ನನ್ನ ಮನಸ್ಸದ ಮೇಲೆ ಬೆತ್ತಲೆಯಾಗಿ ಬಿದ್ದೋಗೆ.
ಏ ಅವ್ಯಕ್ತಿ, ಬಾಯಿ ಬಂದಾಗೆ ಮಾತಾಡಬೇಡೋ ನೀಚ. ಹಣ ಇದೆ ಅಂತ ತಿಳಿದುಕೊಂಡು ಅರಸನಾಗಿ ಬಾಳೋದನ್ನು ಬಿಟ್ಟು ಇಂಥ ಕೆಟ್ಟ ಕೆಲಸ ಮಾಡ್ತಿದೆಯಲ್ಲ, ಇಂಥ ಹೊಲಸ್ ಕೆಲಸ ಮಾಡೋದಕ್ಕೆ ನಾಚಿಕೆ ಆಗುದಿಲ್ವೇ ನಿನ್ನ ಜನ್ಮಕ್ಕೆ? ನೋಡು, ಈ ನನ್ನ ದೇಹ ನಿನ್ನಂತ ನೀಚನಿಗಲ್ಲ, ನಾನು ಮದುವೆ ಮಾಡಿಕೊಳ್ಳುವ ನನ್ನ ವೀರ ಧೀರನಿಗೆ. ಅಷ್ಟೇ ಅಲ್ಲ, ನನಗ ತಾಳಿ ಕಟ್ಟುವವನು ಅವನು ಬಡವನೇ ಆಗಿರ್ಲಿ. ನೋಡು, ಅವನು ನನಗೆ ಒಂದು ಅರಿಶಿನ ಕೊಂಬೆ ಕಟ್ಟಲಿ, ಅವನು ಕುಂಟನೇ ಆಗಿರ್ಲಿ ಕುರುಡನೇ ಆಗಿರ್ಲಿ, ಅವನೇ ನನ್ನ ಪಾಲಿನ ದೇವರು ಅಂತ ನಾನು ತಿಳಿದುಕೊಳ್ಳುವಳು. ಇಂಥವಳಿಗೆ ಬಾಯಿ ಬಂದಾಗೆ ಮಾತಾಡಬೇಡ ನೀನು. ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದೆ ಆದ್ರೆ ನಾನಷ್ಟೇ ಅಲ್ವೋ, ಈ ಸಮಾಜದ ಗಂಡುಳ್ಳ ಗರ್ತಿಯರು ಬಂದು ಎದ್ದು ಬಂದು ಎದೆಗುದಿತಾರೆ.
ಗಂಡೂಳ ಗರತರು. ಲೇ ಪಲ್ಲವಿ, ಇಲ್ಲಿನ ಸಮಾಜದಲ್ಲಿ ಎಂತೆಂತ ಗಂಡುಳ ದೊರೆತರು ಮೊರೆ ಮಾಚಿ ಕುಳಿತುಕೊಂಡಿದ್ದಾರೆ ಗೊತ್ತಾ? ಸತ್ತಿಲೆ ಸೂಳೆಗಾರಿಕೆ ಮಾಡುತ್ತಾ ದೊಡ್ಡ ದೊಡ್ಡ ದಣಿಗಳಿಗೆ ಸೆರಗು ಹಾಸು ಬರುವ ಗಂಡುಳ ಗರತರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹೆತ್ತ ಮಗಳನ್ನು ವೇಷಾವಟಿಕೆ ಮಾಡಲು ಹಚ್ಚಿ ಅದರಿಂದ ಬರುವ ಹಣದಿಂದಲೇ ಮಜಾ ಮಾಡುವ ತಲೆ ಹಿಡ್ಕೊ ತಾಯಂದ್ರೆ ಎಷ್ಟಿಲ್ಲ ಈ ನಿನ್ನ ದರಿದ್ರ ದುನಿಯಾದಲ್ಲೇ. ನಿಂಡನಿಗೆ ಹುಟ್ಟಿದ ಪಾಪದ ಪಿಂಡಕ್ಕೆ ಗಂಡನ ಹೆಸರು ಹೇಳುವ ಬಂಡ ರಂಡರಷ್ಟಿಲ್ಲ ಇಲ್ಲಿನ ಸಮಾಜದಲ್ಲಿ. ಕಾಲೇಜು ಕಲಿತಿನಂದು ಸಿಟಿಗೆ ಹೋಗಿ ಗುರುವಿನೊಂದಿಗೂ ಲಾಡ್ಜ್ ರೆಸ್ಟೋರೆಂಟಿನಲ್ಲಿ ಬೆಡ್ ಬದಲಾಯಿಸಿ ಬರುವ ಬಣ್ಣದ ಹುಡುಗಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ವಾಟ್ಸಪ್ ಫೇಸ್ಬುಕ್ ನಲ್ಲಿ ಗೆಳತನ ಬೆಳೆಸಿ ಕತ್ತು ಕಾಮಲಿ ಆಡುವ ಮಿಡಿಕಲಾಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಇಂಟರ್ನೆಟ್ ಯುಗದಲ್ಲಿ. ಅಂದ ಮೇಲೆ ಯಾವ ಕಡೆಯಿಂದ ಎದ್ದು ಬಂದು ಎದಿಗೆ ಒಯ್ತಾರ್ಲಿ ಆ ನಿನ್ನ ಗಂಡುಳ ಗರ್ತಿಯರು.
ಕಾಮ ತುಂಬಿದ ನಾಯಿ, ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ನೀಚತನದಿಂದ ಮಾತಾಡ್ತಿದ್ಯಲ್ಲೋ, ನೀನೊಬ್ಬ ಮನುಷ್ಯನೇನೋ ಕಾಮದ ಕುನ್ನಿಯೇ. ಎಲ್ಲ ಹೆಣ್ಣು ಮಕ್ಕಳು ಒಂದೇ ಅಂತ ತಿಳ್ಕೋಬೇಡ. ಎಲ್ಲರೂ ಮಾನವೇ ತಮ್ಮ ದೇವರು ಅಂತ ಪೂಜೆ ಮಾಡೋರು. ಅಂತ ಹೆಣ್ಣು ಮಕ್ಕಳು ಈಗಿನ ಸಮಾಜದಲ್ಲಿದ್ದಾರೆ. ಅಂತ ಗಂಡುಳ್ಳ ಗರತಿಯರಿಗೆ ಬಾಯಿ ಬಂದಾಗೆ ಮಾತಾಡಬೇಡ. ನೋಡು, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಣಿಗೆ ಮಲ್ಲಮ್ಮ, ಸೀತಾ ದಮಯಂತಿ, ಮಂಡೋದರಿ, ಅಷ್ಟೇ ಅಲ್ಲ ಒನಕೆ ಓಬವ್ವ, ಇವರೆಲ್ಲರೂ ಬಾಳಿ ಬದುಕಿ ಹೋಗಿರುವ ನಾಡಿದು. ಇಂಥ ನಾಡಿನಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳಿಗೆ ಈ ರೀತಿ ಏಕವಚನದಲ್ಲಿ ಮಾತಾಡೋದಲ್ಲದೆ ಇಷ್ಟೊಂದು ಕೀಳು ನುಡಿಗಳನ್ನು ನುಡಿತಿದೆಯಲ್ಲ, ನೀನೊಬ್ಬ ಮನುಷ್ಯನೇನೋ ಕಾಮದ ಕುನ್ನಿಯೇ.
ಲೇ
ಅಷ್ಟೇ ಅಲ್ವೋ, ನೀನು ಕುಡಿಯುತ್ತಿರುವ ನೀರು ಹಾಗೂ ಈ ಭೂಮಿ ತಾಯಿ ಇವರೆಲ್ಲರೂ ಹೆಣ್ಣು ಮಕ್ಕಳೇ. ಅಷ್ಟೇ ಅಲ್ಲ, ಒಂಬತ್ತು ತಿಂಗಳು ಹೊತ್ತು ಎತ್ತಿರಲ್ಲ ನಿನ್ನ ತಾಯಿ ಒಂದು ಹೆಣ್ಣೆಂಬುದು ಮರೆಯಬೇಡ. ಈ ರೀತಿ ಚುಲ್ಲಕವಾಗಿ ಮಾತಾಡ್ತಿದೀಯ ಅಂದ್ಮೇಲೆ ನಿನ್ನ ತಾಯಿ ಕಂಡ ಕಂಡವರಿಗೆ ಸೆರಗಾಸಿ ನಿನ್ನಂತ ಪಾಪದ ಪಿಂಡಕ್ಕೆ ಜನ್ಮ ಕೊಟ್ಟಿರ್ಬೇಕು.
ಲೇ ಕಾಮಜಾಲೆ, ಮಲ್ಲಿಗೆ ಹೂವಿನ ಪವಿತ್ರ ನನ್ನ ತಾಯಿಗೆ ಆ ತರದ ಹೆಣ್ಣಂದಲೇ
ಮುಚ್ಚ ಬಾಯಿ ನೀಚ, ನನ್ನನ್ನು ಮುಟ್ಟಲು ಬಂದ್ಯಾದ್ರೆ ಕಾಲಲ್ಲಿರುವ ಚಪ್ಪಲಿಂದ ನಿನ್ನ ಬಾಯಲ್ಲಿರುವ ಹಲ್ಲನ್ನೇ ಉದುರಿಸಿಬಿಟ್ಟೆನು ಜೋಕೆ.
ಲೇ ಬಡ ಹೆಣ್ಣೆ,
ಲೇ, ನಿನಗೆ ಯಾರು ಅಕ್ಕ ತಂಗಿರಿಲ್ವೇನೋ? ನಿನ್ನ ಕಾಮತೃಷವನ್ನು ನನ್ನ ಮುಂದೆ ತೋರಿಸಲು ಬಂದಿದೆಯಲ್ಲ, ಹೋಗಿ ನಿಮ್ಮ ಮನೆಯಲ್ಲಿ ತೋರಿಸು. ಹೆಚ್ಚು ಕಡಿಮೆ ಮಾತಾಡಿ ನನ್ನನ್ನು ಮುಟ್ಟಲು ಬಂದ್ಯಾದ್ರೆ ಪರಿಣಾಮ ನೆಟ್ಟಿಗಿರುವುದಿಲ್ಲ, ಹುಷಾರ್.
ಹುಷಾರ್.
ಏ ಬೇಂಗ್ಲಾಡಿ, ಏನ್ ಚಸ್ತಾವು? ಇಂದು ವಸ್ತಾನ ಚಸ್ತಾವ.
ಲೇ ನಯವಂಚಕ, ಅದೇನೋ ಪಿಚು ಪಿಚು ಅಂತ ಮಾತಾಡ್ತಿದೀಯಾ? ಹೆಚ್ಚು ಕಡಿಮೆ ಮಾತಾಡಬೇಡ. ನೀನೇನಾದ್ರೂ ಇಲ್ಲ ಸಲದ ಮಾತುಗಳಾಡಿ ನನ್ನನ್ನು ಮುಟ್ಟಲು ಬಂದಿಯಾದ್ರೆ ನನ್ನ ಹೃದಯ ಕದ್ದ ಹೃದಯ ಹೃದಯೇಶ್ವರ ಹುಲಿಯ ಬಂದೇ ಬರ್ತಾನೆ. ಹೃದಯವಂತ ಹುಲಿಯ.
ಹೃದಯವಂತ ಹುಲಿ. ನಾನೇ ರಾಜಾದಿ ರಾಜ ಇರುವಾಗ ಅವನ್ಯಾವನಲೇ ಇಲ್ಲಿ ಒಂದೇ ಒಂದು ದಿನ ಬದುಕುತ್ತೇನೆ. ಈ ಭೂ ನಗುತ್ತಿರುವಾಗ ನೂರು ವರ್ಷ ರೌಡಿ ಸಾಮ್ರಾಜ್ಯದಲ್ಲಿ ಅದ್ದೂರಿ ದರ್ಬಾರ ಮಾಡುವ ಈ ದರ್ಪದ ಹುಲಿ ನಾನಿರುವಾಗ ಅವನ್ಯಾವನಲೇ ಇಲ್ಲಿ?
ನೋಡು, ದಟ್ಟವಾದ ಕಾಡಿನಲ್ಲಿ ಆ ಸೂರ್ಯನ ಕಿರಣವು ಈ ಭೂಮಿಗೆ ಮುಟ್ಟುತ್ತದೆ ಅಂದ ಮೇಲೆ ನನ್ನಂತೊಳಗೆ ಕಾಪಾಡ ಕಾಪಾಡುವುದಕ್ಕೆ ಖಂಡಿತವಾಗಿಯೂ ನನ್ನ ಹೃದಯೇಶ್ವರ ಬಂದೇ ಬರ್ತಾನೆ. ಅಷ್ಟೇ ಅಲ್ವೋ, ಅವನು ಹಮ್ಮೀರ, ನನ್ನ ಸರ್ದಾರ. ಅವನ ಕೈಯಲ್ಲಿ ನೀನು ಸತ್ತು ಹೋಗ್ಬೇಡ. ಅದಕ್ಕಾಗಿ ಹೇಳ್ತಾ ಇದ್ದುದು ಮೊದಲು ಹೊರಟು ಹೋಗು ಅಂತ.
ನಿನ್ನ ಕೃತಕ ಮಳೆ ಹೂವನ್ನು ಕಿವಿಯಲ್ಲಿಟ್ಟ ನಂಬುತ್ತ ನನ್ನ ಪ್ರೀತಿ ಯಾವ ಮರಿ? ಅದು ನಿನ್ನ ಮುರುಕುತನ. ನೋಡು ಮರಿ, ನೀನ್ ಇದೊಂದು ಊರು ನೀರು ಕುಡಿದು ಬೆಳೆದಿರುವೆ, ನಾನ್ ಆಲ್ ಸ್ಟೇಟ್ ನೀರು ಕುಡಿದು ಬೆಳೆದಿರುವೆ. ಬಾರಲೇ ಬಾ, ನನ್ನ ಆಸೆ ಪೂರೈಸು ಬಾ.
ಗಂಡಸ್ತನವಿಲ್ಲದ ಚಂಡ ಬಿಡುವಲೇ ಒಳ ಕೈಯನ್ನು, ಇಲ್ಲವಾದರೆ ಈ ಕೊಂಡಿಯಿಂದ ನಿನ್ನ ಕತ್ತವನ್ನು ಚಂಡಾಡಬೇಕಾಗುತ್ತದೆ.
ಯಾರಲ್ಲೇ ಈ ಕಿಲ್ಲರ್ ಕೆಂಗಲ್ ಬೆಂಕಿಯನ್ನು ಮುಟ್ಟದಕ್ಕೆ?
ಎಲೇ ರಣ ನೀನು ಘಟ ಸರ್ಪವಾದರೆ ನಾನು ಗರಿ ಬೆಚ್ಚಿದ ಗರುಡ. ನಿನ್ನನ್ನು ಕುಕ್ಕದೆ ಬಿಡುವುದಿಲ್ಲ ಈ ಸುತ್ತೂರಿನ ಹುಲಿ, ರೊಚ್ಚಿಗೆದ್ದರೆ ರೈತನ ಹುಲಿ, ಹುಲಿಯ ಹುಲಿಯ.
ಹುಲಿಯ ಹುಲಿ ಅಂತ ಕಿರ್ತಲು ಬಂದರೆ ಹೊತ್ತು ನೋಡಿ ನಿನ್ನ ಚಂಡ ಉಳಿಸಿದರೆ ನನಗೆ ಸಮಾಧಾನ ಇಲ್ಲ.
ಹೊರಟು ಹೋಗಲು ಬಂದಿಲ್ಲ ಓ ಮಗನೇ. ಇಂದು ನನ್ನ ಪಲ್ಲವಿಯನ್ನು ಮುಟ್ಟಿ ಮತ್ತಷ್ಟು ರೋಷ ಹೆಚ್ಚಿಸಿದೆ. ನೀನು ಹಚ್ಚಿದ ಉರಿಯಲ್ಲಿ ನೀನು ನಿನ್ನ ಪೆನ್ನ ಕಟ್ಟಿ ಬಂದವರನ್ನು ಸುಟ್ಟು ಬೂದಿ ಆಗಲೇಬೇಕು. ಅಲ್ಲಿವರೆಗೆ ರೈತರ ವಂಶದಲ್ಲಿ ಹುಟ್ಟಿರುವ ನನಗೆ ಸಮಾಧಾನವೇ ಇಲ್ಲ.
ರೈತರ ಅಂಶ.
ಇಷ್ಟ ಅಲ್ಲಲೇ ಮಗನೇ, ಹಿಂಡು ಹುಲಿ ಹಾಲ ಕುಡಿದ ಸರದಾರ ನಾನು.
ಹುಲಿ ಹಾಲ ಕುಡಿದ ಸರ್ದಾರ. ಲೇ ಸರ್ದಾರ, ನಾನು ಮೇಲೆ ಕೀಳು ಎಂಬುದು ಮರೆತು ನಮ್ಮನ್ನು ತುಚ್ಛವೇ ಕಾಣ್ತಿದ್ದರೆ ನಿನಗೆ ಹದ ತಪ್ಪಿಸಿ ಮಚ್ಚಿನಿಂದ ಬಲಿ ತೆಗೆದುಕೊಳ್ಳದಿದ್ದರೆ ನನಗೆ ಸಮಾಧಾನ ಇಲ್ಲ.
ಎಲೇ ಎಲೇ ಬೆಂಕಿ, ಪುಣ್ಯ ಭೂಮಿಯಾದ ಈ ಊರಲ್ಲಿ ಧರ್ಮವನ್ನು ಕೊಟ್ಟು ಧರ್ಮವನ್ನು ಜೀವಂತವನ್ನು ಸುಡುತ್ತಿರುವರಲ್ಲ, ನಿತ್ಯ ಕೆಟ್ಟ ಕರ್ಮದಲ್ಲಿ ಕೈ ತೊಳಿಕೊಳ್ಳುವ ನಿಮ್ಮಂತ ಕಟಕರ ಜಾತಕಕ್ಕೆ ಹುಟ್ಟಿ ಬಂದಿರುವನು, ರೈತದ ವಂಶದಲ್ಲಿ ಹುಟ್ಟಿ ಬಂದಿರುವನು ಈ ಹುಲಿಯ.
ಹುಲಿಯ ನಿಮ್ಮಂತ ಎಷ್ಟೋ ಕುನ್ನಿಗಳ ರಕ್ತ ರುಂಡವನ್ನು ಕತ್ತರಿಸಿ ರಕ್ತದೊಂದಿಗೆ ಮಣ್ಣು ಮಣ್ಣು ಮಾಡಿರುವೆ. ಏ ಹುಲಿಯ, ಸುಮ್ಮನೆ ಇವಳನ್ನು ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗು.
ಈ ಹುಲಿ ಒಂದು ಸಲ ಕಾಲು ಕೆದರಿ ಗುಡುಗು ಹೊಡೆದರೆ, ಮುಂದೆ ಹೆಜ್ಜೆ ಇಟ್ಟರೆ ಮುಗಿತು. ನಿಮ್ ಮುಂದೆ ಬಂದರೆ ನಿಮ್ಮಂತ ನರಯಾಗ್ರಗಳನ್ನು ಬಂದರೆ ಹರಿದು ತಿನ್ನುವುದೇ ಎನ್ನ ಕಾಯಕ.
ಹುಲಿಯ, ಇದು ನಿನಗೆ ಸಂಬಂಧವಿಲ್ಲದ ವಿಷಯ. ಸುಮ್ಮನೆ ಹಸಿದ ಸಿಂಹ ಬೇಟೆ ಆಡುತ್ತದೆ. ಇವಳು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗು.
ಹುಲಿ ಸಿಂಹ ಎಂದು ಏಕೆ ನರ ಹರಿದುಕೊಳ್ಳುತ್ತೀಯೋ? ಒಂದು ಹೆಣ್ಣಿನ ಮಾನ ಪ್ರಾಣ ಹೋಗುವುದನ್ನು ಕಣ್ಣಾರೆ ಕಂಡು ಹೋಗುವುದು ಭಾರತೀ ವೀರರ ಲಕ್ಷಣವಲ್ಲ. ಅದರಲ್ಲೂ ಜಾಯಮಾನದಲ್ಲಿ ಇಲ್ಲ. ಕಣ್ಣು ಮಕ್ಕಳ ಹಚ್ಚಿಕೊಳ್ಳುವ ಅರಿಶಿನ ಕುಂಕುಮವನ್ನು ನಮ್ಮ ಕರ್ನಾಟಕದ ಬಾವುಟವನ್ನೇ ಮಾಡಿ ಬದುಕುತ್ತಿರುವರು ನಾವು. ಬಾವುಟವನ್ನು ಮುಟ್ಟಿದರೆ ಬಿಡುವುದಿಲ್ಲ, ಇನ್ನು ಹೆಣ್ಣು ಮಕ್ಕಳನ್ನು ಮುಟ್ಟಿದರೆ ಬಿಡುತ್ತೇವ? ಅದು ಚಾನ್ಸೇ ಇಲ್ಲ. ಅದರಲ್ಲಿಯೂ ನನ್ನ ಕೈ ಹಿಡಿಯುವ ಅರ್ಥ ಅಂಗಡಿಯನ್ನು ನೀನು ಮುಟ್ಟಿರುವಂತ ಬಳಿಕ ಆ ಮುಟ್ಟಿರುವ ದರಿದ್ರ ಕೈಯನ್ನು ಕತ್ತ
ಓ, ಇವನೇ ನಾನಿನ ಕೈ ಹಿಡಿಯುವ ಯಜಮಾನ. ಇವನ್ ಕೈ ಹಿಡಿತೀಯೋ ಅಥವಾ
ಹೋಗಲೇ ಹೋಗು. ಕಂಡ ಕಂಡ ಹೆಣ್ಣಿನ ಮೇಲೆ ಹೋಗಿ ಸೂರುತನ ತೋರಿಸುವ ನಿನ್ನಂತ ಷಂಡನಿಗೆ ಅಂಜುವ ಹೇಡಿ ಕಂಡು ನಾನಲ್ಲ.
ಹುಲಿಯ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನದ ರಕ್ಷಣೆ ಮಾಡಿದೆ ನೀವು. ಒಂದು ವೇಳೆ ನೀವು ಬರ್ತಿದ್ರೆ ಈ ಕ್ರೂರಿ ಕೈಯಲ್ಲಿ ನಾನು
ಮುಂದೊಂದು ಮಾತನಾಡಬೇಡ ಪಲ್ಲವಿ. ಆದಷ್ಟು ಬೇಗನೆ ನನ್ನ ಅಣ್ಣನನ್ನು ಕರೆತಂದು ನಿನ್ನ ಕೊರಳಿಗೆ ಕರಿಮಣಿ ಸರವನ್ನು ಕಟ್ಟಿ ನನ್ನ ಬಾಳ ಸಂಗಾತಿಯನ್ನೇ ಮಾಡಿಕೊಳ್ಳುತ್ತೇನೆ. ಸಂತೋಷವೇ?
ತುಂಬಾ ಸಂತೋಷವಾಯಿತು.
ಇಂಥ ಸುಯೋಗ ನನಗೆ ಆದಷ್ಟು ಬೇಗನೆ ಬರಲಿ ಅಂತ ನಾನು ಹಗಲು ರಾತ್ರಿ ಅದರ ಬಗ್ಗೆ ನಾನು ಕನಸು ಕಾಣ್ತಾ ಇದ್ದೀನಿ. ಆ ಕನಸು ಈಗ ನನಸು ಮಾಡ್ತೀನಿ ಅಂತ ನೀವು ಹೇಳಿದ ಮೇಲೆ ನನಗಂತೂ ತುಂಬಾನೇ ಸಂತೋಷವಾಗಿದೆ. ಹೀಗಿರುವಾಗ ಬಾ ರಾಜ, ನನ್ನ ಜೊತೆಗೆ ಕೈ ಮುಗಿದು ಹಾಡಿ.
ನನ್ನ ಇಷ್ಟದಂತೆ ಆಗಲಿ ಪಲ್ಲವಿ.
ನನ್ನ ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ, ನನ್ನ ಉಸಿರಿಗೆ ಉಸಿರಾದೆ, ನೀಡು ನೀ ನೀಡು. I love you Chira, I love you. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆನೆ. ಓ ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಜೊತೆಯಾದೆನೆ. ನನ್ನೊಲವೇ ಬಾ, ನನ್ನ ಚಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಅನುರಾಗದ ಹೊಸ ಆನಂದವು, ಪೌರ್ಣದ ನಮ್ಮ ಅನುಬಂಧವು, ಹೂವಾಗಿ ತನು ಹೂವಾಗಿ ತೇನಾಗಿ ಮನತೇನಾಗಿ ಜೀವನದ ಸಾಗರದಿ ತೇಲಿ ತೇಲಿ ಎಲೆಯಾಗಿ, ಜೀವನದ ಸಾಗರದಿ ತೇಲಿ ತೇಲಿ ಎಲೆಯಾಗಿ. ಇವತ್ತು ಹೋಗ್ತೀಯ ಅಷ್ಟೊಂದು ದೂರ ನಿಂತ್ರೆ ಹೇಗೆ ಕಣೆ? ಸನಿಹ ಬಂದ್ರೆ ಬಂದೆ ಮುತ್ತು ಕೊಡಲ್ವ ಒಂದು? ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆಕಾಶದ ಭೂತಾಯಿಯ ಋತುಮಾನ, ನಮ್ಮಿಬ್ಬರ ಈ ಮಿಲನ ಮಾನಂತೆ ಭವಸಮಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಜು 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 ಜು. ಓ ಚಂದ್ರಿಕೆ ಬಾಲನ ಸನಿಹಕ್ಕೆ, ಓ ಚಂದ್ರಿಕೆ ಬಾಲನ ಸನಿಹಕ್ಕೆ, ಶಿಲೆಗಳು ಸಂಗೀತವ ಹಾಡಿದೆ, ಶಿಲೆಗಳು ಸಂಗೀತವ ಹಾಡಿದೆ. ಬೇಲೂರ ಗುಡಿಯಲ್ಲಿ ಕೇಶವನ ಗುಡಿಯಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನ ಗುಡಿಯಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಲೇ. ಚಿನ್ನ, ಬೇಲೂರ ಶಿಲೆಯಂತೆ ಕಾಣ್ತೀಯಲ್ಲ ನೀನು.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಲ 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 ಲ.
ಪಲ್ಲವಿ, ಒಂದು ಕಡೆ ನನ್ನ ಅಣ್ಣನ ಹುಡುಕಾಟದ ಚಿಂತೆ, ಇನ್ನೊಂದು ಕಡೆ ನನ್ನ ಹುಚ್ಚರಂತೆ ವರ್ತಿಸುವ ನನ್ನ ಪ್ರಾಣ ಸ್ನೇಹಿತ ಸೂರ್ಯನ ಚಿಂತೆ.
ಹುಲಿಯ, ಇದೇನ್ ಹೇಳ್ತಾ ಇದ್ದೀರಾ? ಆಸ್ಪತ್ರೆಗೆ ಕರೆ ಕರೆದುಕೊಂಡು ಹೋಗಿದ್ರಲ್ಲ, ಏಕೆ ಕಡಿಮೆ ಆಗ್ಲಿಲ್ವೇನು ಇನ್ನು?
ತಲೆಗೆ ಬಿದ್ದ ಪೆಟ್ಟು ವಾಸಿಯಾಗಿದೆ. ಆದರೂ ಯಾವಾಗ ನೋಡಿದರೂ ಹುಚ್ಚು ಹುಚ್ಚರಂತೆ ವರ್ತಿಸುತ್ತಿದ್ದಾನೆ. ಆ ಪಲ್ಲವಿ, ನಾವು ಇಲ್ಲೇ ಮಾತನಾಡುತ್ತಾ ನಿಂತರೆ ಅಲ್ಲಿ ಅವನು ಹೆಚ್ಚು ಕಡಿಮೆ ಮಾಡುತ್ತಾನವೇನೋ. ಹೋಗೋಣವೇ?
ಆಯ್ತು, ನಡೆ ಹೋಗೋಣ.